ಈಗ ಸಭಾಧ್ಯಕ್ಷರೇ, ನಾನು ಲಾ ಓದ್ತಾ ಇದ್ದೆ.
ಅದು ಮತ್ತೆ ನೋಡಿ, ಈಗ ಬಿಲ್ ಬಗ್ಗೆ ಮಾತಾಡಿ, ಬಿಲ್ ಪಾಸ್ ಆಗ್ಬೇಕಲ್ಲ ಇಲ್ಲಿ.
ಒಂದ್ ನಿಮಿಷ ಒಂದ್ ನಿಮಿಷ ತಾಳಿ. ನಮ್ಗೊಬ್ರು ನಮ್ಗೊಬ್ರು ಎಂ ಆರ್ ಜನಾರ್ದನ್ ಅಂತ ಇದ್ರು, ಎಂ ಆರ್ ಜನಾರ್ದನ್ ಅಂತ, who was teaching jurisprudence.
Okay,
ಅವ್ರೊಂದ್ ಸಲ ಕೇಳಿದ್ರು, ಲಾ ಸ್ಟೂಡೆಂಟ್ಸ್ ನಾವೆಲ್ಲ ಇದ್ದಿದ್ದು, ಭಾರತಕ್ಕೆ ಸ್ವಾತಂತ್ರ್ಯ ಹೇಗ್ ಬಂತು ಅಂತ. ಸೊ ನಮ್ಮವರೆಲ್ಲ ಖುಷಿಯಾಗಿ Quit India Movement,
Oasis Fertility ಒಂದು ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ seven eight two five eight nine three six zero five.
Second World War ಎಲ್ಲಾನು ಹೇಳಿದ್ರು. ಅಯ್ಯ, ಲಾ ಸ್ಟೂಡೆಂಟ್ಸ್ ಆಗಿ ಹೇಳಿ, ಭಾರತಕ್ಕೆ ಸ್ವಾತಂತ್ರ್ಯ ಹೇಗ್ ಬಂತು ಅಂತ. ಯಾರಿಗೂ ಗೊತ್ತಾಗ್ಲಿಲ್ಲ. ಆಗ ಹೇಳಿದ್ರು, ಇಂಗ್ಲೆಂಡ್ ಪಾರ್ಲಿಮೆಂಟ್ ಅಲ್ಲಿ ಒಂದು ಬಿಲ್ ಪಾಸ್ ಆಯ್ತು, ಇಂಡಿಯನ್ ಇಂಡಿಪೆಂಡೆನ್ಸ್ ಆಕ್ಟ್ ಆಯ್ತು, ಅದಕ್ಕೋಸ್ಕರ ಬಂತು ಅಂತ. ಇವಾಗ ವಾಪಸ್ ತಗೊಳಕ್ಕಾಗತ್ತಾ? ಹಾಗೇನೆ ಒಂದು ಬಿಲ್ ಆಕ್ಟ್ ಆದ್ಮೇಲೆ ಆಕ್ಟ್ ಆಯ್ತು, ಅದಕ್ಕೋಸ್ಕರ ಅದನ್ನ ಕ್ಲಾರಿಫಿಕೇಶನ್ ಮಾಡಿ ಮುಂದೆ ಹೋಗಿ.
ಅಲ್ಲ, ಈಗ ಇಂಪ್ಲಿಮೆಂಟ್ ಮಾಡೋ ಮುಂಚೆ ಮಿನಿಸ್ಟ್ರಿ ಪವರ್ ಇಲ್ಲ ಅದನ್ನು.
ಅಲ್ಲ.